ಜಲಾಶಯದಲ್ಲಿ ಶೇಕಡ ತೊಂಬತ್ತೊಂದು ಪಾಯಿಂಟ್ ಮೂರು ಏಳರಷ್ಟು ನೀರು ಸಂಗ್ರಹವಾಗಿದೆ. ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿ ಸಾಮರ್ಥ್ಯ ಹೊಂದಿರುವ ರಾಜ್ಯದಲ್ಲಿಯೇ ಅತಿ ದೊಡ್ಡ ಜಲಾಶಯವಾಗಿದೆ. ಸದ್ಯಕ್ಕೆ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, ಇಂದು ನೂರ ಮೂವತ್ತೆಂಟು ಪಾಯಿಂಟ್ ಐದು ನಾಲ್ಕು ಟಿಎಂಸಿಯಷ್ಟು ನೀರು ಸಂಗ್ರಹಣೆಯಾಗಿದೆ. ಒಂದು ಸಾವಿರದ ಐನೂರ ಎಪ್ಪತ್ಮೂರು ಕ್ಯೂಸೆಕ್ ಒಳಹರಿವು ಇದ್ದು, ಆರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕ್ಯೂಸೆಕ್ ಹೊರಹರಿವು ಇದೆ. ಕಳೆದ ವರ್ಷ ಡ್ಯಾಂ ಭರ್ತಿಯಾಗಿರಲಿಲ್ಲ. ಈ ಬಾರಿ ಸುರಿದ ಮಳೆಗೆ ಭರ್ತಿಯಾಗಿದೆ.
ಭದ್ರಾ ಡ್ಯಾಮ್ ನೆನ್ಸಿಲ್ಲ ನೆನ್ಸಾರು ಇದು.